ಮಳೆ ನೋಡಿ ಗಾಯ್ಸ್, ಮಳೆ ನೋಡಿ. ಮೈ ಗಾಡ್, ಯಾರಿಗೆ ಬೇಕಪ್ಪ ಈ ಮಳೆ? ಅಂತೂ ನಿಜವಾಗ್ಲೂ ಮಳೆ ಅಂದರೆ ಇಷ್ಟ ಆಗಲ್ಲ. I hate rainy season. ನನಗೇನಿದ್ರು ಬಿಸಿಲು ಬರಬೇಕು, ಇವಾಗಲೇ ಕೆಲಸ ಮಾಡೋಕ್ಕೆ ಎಲ್ಲದಕ್ಕೂ ಮನಸ್ಸಿರುತ್ತೆ. ಮಳೆಯಲ್ಲಿ ನಿಜವಾಗ್ಲೂ ಹೊರಗೆ ಹೋಗೋಕ್ಕಾಗಲ್ಲ, ಏನೂ ತರೋಕ್ಕಾಗಲ್ಲ, ಏನು ಕೆಲಸ ಮಾಡೋಕ್ಕಾಗಲ್ಲ. ಬಟ್ ರೈತರಿಗೆ ನಾವು ತಿನ್ನೋಕ್ಕೆ ಎಲ್ಲದಕ್ಕೂ ಮಳೆ ಬೇಕೇ ಬೇಕು ಅಲ್ವಾ? ಏನು ಮಾಡಬೇಕಂದ್ರೆ ರಾತ್ರಿ ಹೊತ್ತೆಲ್ಲ ಮಳೆ ಬರಬೇಕು, ಬೆಳಗ್ಗೆ ಎಲ್ಲ ಬಿಸಿಲು ಬರಬೇಕು. ಆವಾಗ ಯಾರಿಗೂ ತೊಂದರೆ ಇರೋಲ್ಲ. ರಾತ್ರಿ ಹೊತ್ತು ಇನ್ನೇನು ಎಲ್ಲರೂ ಮಲಗಿರ್ತಾರಲ್ವ, ರಾತ್ರಿ ಮಳೆ ಬಂದರೂ ನಡೀತದೆ. ಬೆಳಗ್ಗೆ ಬಿಸಿಲಿರಲಿ, ರಾತ್ರಿ ಮಳೆ ಬರಲಿ, ಅವಾಗ ಯಾರಿಗೂ ತೊಂದರೆ ಆಗಲ್ಲ ಅಲ್ವಾ? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನಾನು ವೀಡಿಯೋಸ್ಗಳು ಮಾಡ್ತೀನಲ್ವ, ಅದರದ್ದು ಕೆಲವರು ಕಾಪಿ ಮಾಡ್ತೀನಿ ಅಂತ ಅನಿಸ್ಬೋದು ಕೆಲವರಿಗೆ. ಬೇರೆಯವ್ರದ್ದನ್ನ ನೋಡ್ಬಿಟ್ಟು ಇಲ್ಲಿ ಬಂದು ಕಾಪಿ ಮಾಡ್ತಾಳೆ ಅಂತ. ಅದನ್ನು ಡೈಲಿ ರೊಟೀನ್ ತೋರಿಸೋದು ನನಗೇನು ಅದಷ್ಟು ಆ್ಯಸ್ ಯೂಶ್ವಲ್ ಎಲ್ಲರ ಮನೇಲೂ ನಡೆಯುವಂಥದ್ದೇ. ಎಲ್ಲರೂ ಮನೇಲಿ ಎದ್ದೇಳ್ತಾರೆ, ಅಡುಗೆ ಮಾಡ್ತಾರೆ, ತಿಂಡಿ ಮಾಡ್ತಾರೆ ಎಲ್ಲರೂ. ಅದರಲ್ಲಿ ಏನಂತ ವಿಶೇಷ ಅನಿಸಲ್ಲ. ಹೊರಗಡೆ ಹೋದಾಗ ಇನ್ನು ಒಂದು ಬೇರೆ ಬೇರೆ ಥರದ್ದೆಲ್ಲ ತೋರಿಸ್ತೀವಲ್ಲ, ಆ ಥರನೂ ಹೊರಗಡೆ ಹೋದಾಗ ತೋರಿಸ್ತೀನಿ. ಆದರೆ ನಾನು ಕೆಲವೊಂದನ್ನು ಕೆಲವು ನೋಡಿದವ್ರಿಗೆ ಇವರು ಕಾಪಿ ಮಾಡ್ತಾಳೆ ಅಂತ ಅನಿಸ್ಬೋದು. ಕಾಪಿ ಮಾಡಿದ್ರು ಮಾಡೋದ್ರ ಉದ್ದೇಶ ಸರಿ ಇದೆಯಾ ಅಂತ ನೀವು ಯೋಚನೆ ಮಾಡಬೇಕು. ನಾನು ಕಾಪಿ ಮಾಡೋದಂದರೆ ಬೇರೆ ಅದು ಇದು ಬೇರೆ ಥರದ್ದೆಲ್ಲ ಯೂಸ್ಲೆಸ್ ಥಿಂಗ್ಸು ಅನ್ನೆಸೆಸರಿ ಬಗ್ಗೆ ಕಾಪಿ ಮಾಡ್ಬೋದು. ಅದರಿಂದ ನಾನು ಆ ಥರ ಕಾಪಿ ಮಾಡ್ತಿಲ್ಲ. ನಾಲ್ಕು ಜನಕ್ಕೆ ಯೂಸ್ ಆಗಲಿ ಅನ್ನೋದ್ರ ಬಗ್ಗೆ, ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅನ್ನೋದ್ರ ಬಗ್ಗೆ ಮಾತ್ರ ನಾನು ಕಾಪಿ ಮಾಡ್ತಾಯಿದ್ದೀನಿ. ನನ್ನ ಉದ್ದೇಶ ಒಳ್ಳೆಯದೇ ಇದೆ ಅಲ್ವಾ, ಯಾರಿಗಾದ್ರೂ ಒಬ್ಬರಿಗೆ ಉಪಯೋಗ ಆಗಲಿ ಅಂತ. ಯಾವುದೂ ಕೂಡ ಇಲ್ಲಿ ಒರ್ಜಿನಾಲಿಟಿ ಅನ್ನೋದು ಎಲ್ಲೂ ಇಲ್ಲ. ಎಲ್ಲರೂ ಎಲ್ಲರ ಬಗ್ಗೆನೂ ಅವ್ರು ಆ ಸಾಧನೆ ಮಾಡಿದರು, ಇವ್ರು ಸಾಧನೆ ಮಾಡಿದರು ಅಂತ ಬೇರೆಯವ್ರ ಬಗ್ಗೆ ಬರೆದಿರೋದನ್ನು ಹೇಳೋದು, ಬೇರೆಯವರು ನಿರ್ಮಾಣ ಮಾಡಿರೋದನ್ನು ತೋರಿಸೋದು, ಎಲ್ಲವೂ ಕೂಡ ಅವು ಕೂಡ ಕಾಪಿ ಚಟ್ಟೆ, ಅದು ಕೂಡ ಕಾಪಿನೇ ಅಲ್ವಾ? ಯಾವುದು ಒರ್ಜಿನಾಲಿಟಿ ಅನ್ನೋದು ಎಲ್ಲೂ ಇಲ್ಲ. ಒರ್ಜಿನಾಲಿಟಿ ಅನ್ನೋದನ್ನು ನಾವು ಸೃಷ್ಟಿ ಮಾಡೋಕ್ಕಾಗಲ್ಲ, ಆಲ್ರೆಡಿ ಎಲ್ಲ ಸೃಷ್ಟಿಯಾಗಿರೋದನ್ನು. ಒಟ್ಟು ಒಳ್ಳೆಯದು, ನಾಲ್ಕು ಜನಕ್ಕೆ ಉಪಯೋಗ ಆಗೋದನ್ನು ಹೇಳಬೇಕು, ತೋರಿಸ್ಬೇಕು ಅನ್ನೋದು ಅಷ್ಟೇ. ಅದು ನೋಡಿ ಕಾಪಿ ಮಾಡ್ತಾರೆ, ಅದು ಕಾಪಿ ಚಟ್ಟ ಅಂತ ಅನ್ಕೋಬೋದು, ಅಂದ್ಕೋಬಾರ್ದು. ಒಳ್ಳೆಯ ಉದ್ದೇಶ ಸರಿ ಇದ್ದಾಗ, ಉದ್ದೇಶ ಒಳ್ಳೆಯದಿದ್ದಾಗ ಅದು ಕಾಪಿ ಆದರೂ ತೊಂದರೆ ಇಲ್ಲ. ಯಾಕಂದರೆ ಇದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದಷ್ಟೇ.
ಗಾಯ್ಸ್, ಇವತ್ತಿನ ಟಿಪ್ ಏನು ಗೊತ್ತಾ? ಕೆಲವರಿಗೆ ಯಾವುದ್ರಲ್ಲೂ ಒಂದರಲ್ಲಿ ಸ್ಥಿರತೆ ಅನ್ನೋದಿಲ್ಲ. ಒಂದು ಬಟ್ಟೆ ತೊಗೊಳ್ಬೇಕಾದ್ರೂ ಕನ್ಫ್ಯೂಷನ್ ಇರುತ್ತೆ. ಎಲ್ಲ ಟೋಟಲಿ ಒಟ್ಟಾರೆ ಎಲ್ಲ ಕೆಲಸದಲ್ಲೂ ಕನ್ಫ್ಯೂಷನ್ ಇರುತ್ತೆ. ಏನು ಮಾಡೋದು ಏನು ಬಿಡೋದು ಅಂತ. ಕನ್ಯಾ ರಾಶಿಗೆ ಕನ್ಫ್ಯೂಷನ್ ರಾಶಿ ಅಂತಲೇ ಹೇಳ್ತಾರೆ. ನಿಜವಾಗ್ಲೂ ಕನ್ಯಾ ರಾಶಿಗೆ ತುಂಬಾ ಕನ್ಫ್ಯೂಷನ್ ಇರುತ್ತೆ. ನನ್ನ ಮಗಳದ್ದು ಕೂಡ ಅದೇನೆ, ಅವಳು ಅಷ್ಟೇ ಎಲ್ಲದರಲ್ಲೂ ಕನ್ಫ್ಯೂಷನ್ ಕನ್ಫ್ಯೂಷನ್ ಕನ್ಫ್ಯೂಷನ್. ಆ ಕನ್ಫ್ಯೂಷನ್ ಆಗಬಾರ್ದು. ಕನ್ಫ್ಯೂಷನ್ ಇದ್ದರೆ ಮನುಷ್ಯನಿಗೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಯಾವುದ್ರಲ್ಲೂ ಸ್ಥಿರತೆ ಅನ್ನೋದಿರಲ್ಲ, ಒಂದು ದೃಢತೆ ಅನ್ನೋದಿರಲ್ಲ. ಅದಕ್ಕೆ ಒಂದು ಕನ್ಫ್ಯೂಷನ್ ಹೋಗಬೇಕು, ಒಂದು ಮೈಂಡ್ ಇರಬೇಕು, ಫಿಕಲ್ ಮೈಂಡ್ ಆಗಬಾರ್ದು. ಒಂದೇ ದೃಢ ನಿರ್ಧಾರ, ಏಕಚಿತ್ತ, ಏಕ ಮನಸ್ಥಿತಿ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ ಒಂದು ಮಂತ್ರನ ಹೇಳಬೇಕು. ಓಂ ರೀಂ ಕ್ರೋಂ ನಮಃ, ಓಂ ರೀಂ ಕ್ರೋಂ ನಮಃ, ಓಂ ರೀಂ ಕ್ರೋಂ ನಮಃ, ಓಂ ರೀಂ ಕ್ರೋಂ ನಮಃ, ಓಂ ರೀಂ ಕ್ರೋಂ ನಮಃ. ಈ ಮಂತ್ರನ ಡಿಸ್ಪ್ಲೇ ಮಾಡ್ತೀನಿ. ಅದನ್ನು ಯಾರ್ಯಾರಿಗೆ ಕನ್ಫ್ಯೂಷನ್ ಆಗುತ್ತೆ, ಯಾರಿಗೆ ಸ್ಥಿರತೆ ಇರಲ್ಲ, ಯಾರಿಗೆ ಮನಸ್ಸು ಚಿತ್ತ ಚಾಂಚಲ್ಯ ಆಗ್ತಿರತ್ತೆ, ಒಂದು ದೃಢತೆ ಅನ್ನೋದಿರಲ್ಲ, ಅವರು ಈ ಮಂತ್ರನ ಹೇಳ್ಕೊಬೋದು. ಇದು ನಾನು ಕಾಪಿ ಮಾಡ್ಬೋದು. ಈ ಕಾಪಿಯ ಉದ್ದೇಶ ಒಳ್ಳೆಯದಿದೆ, ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅಂತ ಅಷ್ಟೇ ನನ್ನ ಉದ್ದೇಶ. ಸುಮ್ಮನೆ ಬೇರೆ ಥರ ಅದು ಇದು ವೀಡಿಯೋಗಳು ಮಾಡಿದ್ರು ಯೂಸ್ ಇರಲ್ಲ. ನನಗೇನೋ ಒಂದು ಉಪಯೋಗ ಆಗಬೇಕು ಜನಗಳಿಗೆ ಅನ್ನೋದಷ್ಟೇ ನನ್ನ ಉದ್ದೇಶ. ನನ್ನ ಉದ್ದೇಶ ಸರಿ ಇದೆ ಅಲ್ವಾ? ಹಂಗಾಗಿ ಯಾರ್ಯಾರಿಗೆ ಪ್ರಾಬ್ಲಮ್ ಇದೆ ಅವರು ಈ ಮಂತ್ರನ ಹೇಳ್ಕೊಬೋದು. ನಮ್ಮ ಉದ್ದೇಶ ಸರಿ ಇದ್ದಾಗ ನಾವು ಯಾರಿಗೂ ಹೆದರಬೇಕಾಗಿಲ್ಲ, ಯಾರಿಗೂ ಅಂಜಬೇಕಾಗಿಲ್ಲ, ಜನಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನಮ್ಮ ಮನಸ್ಥಿತಿ, ನಮ್ಮ ಉದ್ದೇಶ ಒಳ್ಳೆಯದಾಗಿ ಇದ್ದಾಗ ಅಲ್ವಾ? ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.